ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕುಳೆಕುಮಟಗಿ ಗ್ರಾಮದಲ್ಲಿ ನಿನ್ನೆ ಐಎನ್ಟಿಯುಸಿ ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ರಾಜು ಅಗಸರ್ ಅವರ ನೇತೃತ್ವದಲ್ಲಿ ಸನ್ಮಾನ ಸಮಾರಂಭ ನಡೆಸ ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರು ಹರೀಶ್ ಕೌಲಗಿ, ತಾಲೂಕು ಅಧ್ಯಕ್ಷರು ರಾಜು ಅಗಸರ್, ಉಪಾಧ್ಯಕ್ಷ ವಿಶ್ವರಾಧ್ಯ ಗಂಗೂರ್, ಕಾರ್ಯದರ್ಶಿ ರಾಜ್ಕುಮಾರ್ ಹೊಸ್ಮನಿ ಹಾಗೂ ಊರಿನ ಹಿರಿಯರು ಮತ್ತು ಪಕ್ಷದ ಎಲ್ಲ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚ್ಚಡತ್.
ಎಲ್ಲ I N T U C ಪದಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಎಲ್ಲರಿಗೂ ಮೊದಲಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹುಲ್ಲಾಗು ಬೆಟ್ಟದಡಿಗೆ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ದೀನ ದುರ್ಬಲರಿಗೆ ಕಷ್ಟಗಳ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ಎಲ್ಲರೊಳಗೊಂದಾಗು ಎಂಬ ಮಂಕತುಂಬ ಎಂಬ ಮಗ್ಗ ಕಗ್ಗದ ಮಾತಿನಂತೆ ಇವತ್ತ ನಮ್ಮ I N T U C ಒಂದು ಕಾಂಗ್ರೆಸ್ ವತಿಯಿಂದ, ಅಂದರೆ ನಮ್ಮ ರಾಜು ಅಗಸರ್ ತಾಲೂಕಾ ಅಧ್ಯಕ್ಷರ ವತಿಯಿಂದ ಒಂದು ಶಾಲಾ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕೌಲಿಗಿ ಸರ್ ಕೂಡ ಆಗಮಿಸಿದ್ದಾರೆ. ಈಗ ನಾ ಎಲ್ಲರಿಗೂ ಒಂದು ವೇದಿಕೆ ಮೇಲೆ ಸ್ವಾಗತ ಮಾಡ್ತೀನಿ. ಮೊದಲನೇದಾಗಿ Salim Bijade B D A member sir ಅವರು ವೇದಿಕೆಯನ್ನು ಅಲಂಕರಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ ರೀ. ಚಪ್ಪಾಳೆ ಮೂಲಕ ಅವರನ್ನು ಗೌರವಿಸ್ಬೇಕಂತ ಕೇಳ್ತೀನಿ. ಅದೇ ರೀತಿಯಾಗಿ ಹೈದರ್ ಹುಣಸಾಳ್ ಸರ್ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ಕೆ ಎನ್ ಬಿರಾದಾರ್ ಕಾಂಗ್ರೆಸ್ ಯುವ ಮುಖಂಡರು ಇವರು ಕೂಡ ತಮ್ಮವನ್ನು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ಅಮೃತಗೌಡ ಬಿರಾದಾರ್ ಅವರು ಬಂದು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ರೇವಣ ಸಿದ್ದಪ್ಪ ಮಸಳಿ ಶಿಕ್ಷಕರು ಬಂದಿಲ್ಲ ಸರ್, ಸಾರಿ.
ಅವ್ರು ಬರ್ಲಿಲ್ಲ ರೀ ಅವ್ರು.
ಶಾಂತಪ್ಪ ಗುಬ್ಬೇವಾಡ ಇವರು ಕೂಡ,
ಏ ಗುಡ್ಡಾಡಿ.
ಶಿವರಾಜ್ ಅಗಸರ್ ಅವರು ಕೂಡ ಬಂದು ವೇದಿಕೆಯನ್ನು ಅಲಂಕರಿಸಬೇಕು.
ಸಿದ್ದು ಬಡಿಗೇರ.
ಈ ರಾಜಕೀಯನ್ನ ಅಂತಕ್ಕಂಥ ಒಂದು ರಣರಂಗದಲ್ಲಿ ಪ್ರವೇಶ ನಮ್ಮದು ಮೊದಲಿಗೆ. ಅಷ್ಟೊಂದು ಜ್ಞಾನಿಗಳು ಮತ್ತು ತಿಳಿಬಲ್ಲವರಲ್ಲ ನಾವು.
ನೀರು ಕೊಡ್ರಿ.
ಈ ರಾಜಕೀಯ ವ್ಯವ ವ್ಯವಸ್ಥೆ ಒಳಗೆ ಸಮಾಜ ಸೇವಕನಾಗಿ ಏನೋ ಒಂದು ಕಾರ್ಯನಿರ್ವಹಿಸ್ಬೇಕಂತ ಹೇಳಿ ಪಾದಾರ್ಪಣೆ ಮಾಡಿದ್ದಾಗ್ಯದ.
ಅನೋರಲ್ರಿ.
ಈ ಒಂದು ಸಮಾಜ ತಪ್ಪು ತಡೆಗಳಾದರೆ ತಮ್ಮ ಮುದ್ದು ಮಕ್ಕಳೆಂದು ತಿಳಿದು ಹಂಸ ಕ್ಷೀರ ನ್ಯಾಯದಂತೆ ಕ್ಷಮಿಸ್ತೀರಿ ಅಂತೇಳಿ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಮಾಜದಲ್ಲಿರ್ತಕ್ಕಂಥ ಅಂಗಿ ಆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಾ ಅಧಿಕಾರಿಗಳಿಗೆ ಮಾತ್ರ ಸಾಧ್ಯ. ಅದು ಹೇಗೆಂದರೆ, ಒಬ್ಬ ಮುಗ್ಧ ಮನಸ್ಸಿನ ಏನೂ ಅರಿಯದ ವ್ಯಕ್ತಿಗೆ ಅಥವಾ ಸದಸ್ಯನಿಗೆ ಮೌಲ್ಯ ಮಾಹಿತಿಯನ್ನು ಕೊಟ್ಟು ಆದರ್ಶ ವ್ಯಕ್ತಿಯನ್ನಾಗಿ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಅದೇ ರೀತಿಯಾಗಿ.
ಇಲ್ಲಿ ಕೊಡ್ರಿ.
ನೋಡಿ.
ಒಂದು ಒಮ್ಮೆ ವಿಡಿಯೋ ತೊಗೊಂಬಿಡ್ರಿ. ಅಜಾರ್ ಬರ್ರಿ, ಗೌಡ್ರ ಬರ್ರಿ.
ಹಂಗೆ ತಗೋತೀನಿ.
ಇದು ಸಿದ್ದು ಹಾಕ್ರಿ. ಏ ನಿಮ್ಮದು ಹಿಡ್ಕೋರಿ.
ಏ, ನೀವು ಹಿಡ್ಕೋರಿ.
ಹಾಕ್ರಿ ಓಸ್ಮು ಒಂದು.
ನೀವು.
ಏ ಹಾಕ್ರಿ. ನಾ ನಾನು ಹಾಕಿನ ರಗಡೆ ಏನ ಹಾಕಿ ಹಾಕಿ ಇನ್ನ ನಮ್ಮ ಟೀಮ್ ಭಾಳ ಬರ್ತದ ಬರ್ರಿ ಹಾಕೋದು ಇನ್ನ ಈ ಕಡೆ ಇನ್ನ ಹಾಕ್ರಿ ಗೌಡ್ರ.
ಆಯ್ತು ಬಿಡ್ರಿ. ನೆಕ್ಸ್ಟ್ ಆಚಾರ ಬಿಡಲ್ಲ, ಹೆಚ್ಚ ಹೆಚ್ಚ ಹೆಚ್ಚ.
ಏ ನಮ್ಮ ಹಿಂದೆ ಹಾಕತ್ರಿ, ಇನ್ನ ನಮ್ಗೆ ಲಾಸ್ಟಿಂಗ್ ಮಾಡತ್ರಿ ನಾನು.
ಬಿಡು ಅಧ್ಯಕ್ಷ ಕುಂದ್ರಲಿ ನಾವು ನೀ.
ಏ ನೀನ ಟೀಮ್ ಇನ್ನ ಅದಾರ ನಾಲ್ಕು ಮಂದಿ ಏ ಬರ್ರಿ ಹತ್ತು ಮೂರು.
ಯಾರು ತಗೋರ್ಲ ಅವ್ರಿಗೆ ತೋರಿ ಬರ್ರಿ.
ಏ.